ಏ ಮಾತ್ ಹೇಳಲೆ, ಮಾಮ ಹೊಯ್ಕೊಳತಾನ.
ಗೌರಿ ಸ್ವಲ್ಪ ಕೇಳ್ತೀನಿ, ಇಲ್ಲ ಹಣದ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ರಾತ್ರಿ ಮನೆಗೆ ಬರ್ತೀಯ. ಗೌರಿ ಸ್ವಲ್ಪ ಕೇಳ್ತೀನಿ, ಇಲ್ಲ ಹಣದ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ರಾತ್ರಿ ಮನೆಗೆ ಬರ್ತೀಯ. ಇದೇನ ಗೌರಿ ಒಬ್ಬಾಕೆ ನಿಂತಿಯಲ್ಲ?
ಅಲ್ಲ, ಅವಂಗ ಬರಾಕ್ ಹೇಳಿದ್ನ್ಯಾ, ಬರುದು ಲೇಟ್ ಆಕತ್ತೆ ಅಂದ. ಅದಕ್ಕ ಬರುದು ಸ್ವಲ್ಪ ಟೈಮ್ ಆಕತ್ತೆ ಅಂದ. ಅದಕ್ಕ ಯಾವಾಗ ಬರ್ತಾನ ಅಂತ ಕಾಯ್ಕೋ ಅಂತ ನಿಂತೀನಿ.
ಯಾರವ?
ನನ್ನ ಗಂಡ.
ನಿನ್ನ ನಿನ್ನ ಗಂಡನ?
ಗದ್ದನಂಗದ್ದನಂಗದ್ದನಂಗದ್ದನಂಗ್.
ಅಂದ್ರ ನಿನ್ನ ಮದುವೆ ಆಗೇತಿ ಏನ?
ಆಗೈತಲ್ಲ.
ಯಾವಾಗಾತ ಗೌರಿ?
ನೇನ್ ರಾತ್ರಿ.
ರಾತ್ರಿನ?
ಹ್ಮ್
ಮತ್ತ ಕೊರಳಾಗಿಲ್ಲ ಇಲ್ಲಲ್ಲ?
ಕಣ್ ಹೊಡೆದು ಬಿಟ್ಟಲ್ಲೋ ಇವ್ ನಾವು ಗುಡಿಸಲ್ದಾಗ ಹುಟ್ಟಿದ್ದು.
ತಾಳಿ ತಾಳಿ.
ತಾಳ ರೀ ಐತಲ್ಲ, ಮತ್ತ ನನ್ನ ಗಂಡದನಲ್ಲ, ನನ್ನ ಮೇಲೆ ಬಾಳ ಪ್ರೀತಿ ಅಂದ್ರನ್ರಿ. ಅದಕ್ಕ ನನ್ನ ಕೊಳ್ಳಾಗ ವಜ್ಜೆ ಆಕತ್ತೆ ಅಂತ ಹಗಲ ತಾವ ಹಾಕತಾನ, ರಾತ್ರಿ ನಾ ಹಾಕತೀನಿ.
ಅದಕ್ಕ ನೀವು ತಾಳಿನ ಹಂಚ್ಕೊಂಡ್ಬಿಟ್ರಿ ಏನ? ಈ ತಾಳಿ ಭಾರ ಒಂದ ಹೊರ್ತಾನ, ಮತ್ತೆಲ್ಲಾ ತರದು ಭಾರ ಹೊರ್ತಾನ.
ಎಲ್ಲಾನು ರೀ ಅರ್ಧ ಅವ ಮಾಡ್ರಿ, ಇನ್ ಅರ್ಧ ನಾ ಮಾಡುದು. ಒಬ್ಬ ಮಾಡ್ರ ದಮ್ ಹತ್ತಂಗಿಲ್ಲ ನವಂಗ.
ಅಡ್ಡಿಲಿ ಬಿಡ್ಲಿ ನೀನ್ ಮಾಡ್ಕೊಂಡ ಪುಣ್ಯ ಮಾಡ್ಯಾನ.
ಬಾಳ ಪುಣ್ಯ ಅಂತ ಇಲ್ಲಾರ ಯಾರ ಪುಣ್ಯವಂತ ಹಾಕಿರಣ ಭಯ ಇರ್ಲಿ.
ಒಬ್ಬೊಬ್ಬರಿ ಒಬ್ಬೊಬ್ಬರು ಹ್ಯಾಂಡ್ರ ಅದಾರ್ಲಿ, ಗಂಡ ಕೆಲಸ ಮಾಡಿ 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 ಬೆವ್ರು ಬರ್ತಿರ್ತತಿ, ಹಂಗ ಕೂತ್ ನೋಡ್ತಾರೆ. ಎದ್ದ ಬಂದ ಆಸರಾಗುದಿಲ್ಲ. ಗಂಡ ದುಡುದ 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 ಮೂವತ್ ನಲವತ್ತು ವರ್ಷಕ್ಕೆ ಮ್ಯಾಕ್ ಹೋಗ್ಬಿಡ್ತಾನ.
ಹಂಗ ಮಾಡಬಾರ್ದು ನೋಡ್ರಿ, ಹಂಗ ಒಟ್ಟ ಮಾಡಬಾರ್ದು. ಏನು ಬರ್ತಿ ಕಪ್ಕೊಂಡ್ರ ಅಲ್ಲ, ಹಂಗ ಮಾಡಬಾರ್ದು. ಯಾಕೆ ಅವ್ರದ್ದು ಜೀವ ಅಲ್ಲನು, ಅವ್ರದ್ದು ಪ್ರಾಣ ಅಲ್ಲನು? ಅಲ್ಲ, ಇಬ್ರು ಕಷ್ಟ ಸುಖ ಸರಿ ಸಮವಾಗಿ ಹಚ್ಕೋಬೇಕು. ಹಂಗತ್ತ ನಮ್ಮ ಹಿರಿಯರು ಹೇಳ್ಯಾರ.
ಅದಕ್ಕ ನೀವು ತಾಳಿನ ಹಂಚ್ಕೊಂಡ್ಬಿಟ್ರಿ ಏನ?
ಹೌದು, ಮತ್ತ ಒಬ್ಬ ಕೆಲಸ ಮಾಡ್ರ ದಮ್ ಹತ್ತತೈತಿ, ಇಬ್ರು ಕೆಲಸ. ಏ ಬರೋದ್ ಲೇಟ್ ಮಾಡಿದಪ್ಪ, ನಾ ಇನ್ನು ಬರ್ಲಿ, ಯಾಕೋ ಬರ್ವಲ್ಲ.
ನಿಂದ್ರ ಗೌರಿ, ಮನಸ್ಸು ಗಟ್ಟಿ ಮಾಡಿ ಮಾತ್ನ್ಯಾ ಮಂಡಕ್ಕಿ ತಿನ್ನಿಸೋದ್ರೆ ಹೆಂಗ ನಮ್ಮ ಗತಿ?
ನೀವೇನ್ ಚಿಂತೆ ಮಾಡ್ಬೇಡ್ರಿ ಮಾಮಾರ, ಆದ್ರ ಒಂದು ಕಂಡೀಷನ್ ಐತಿ.
ಕಂಡೀಷನ್ ಏನದು ಕಂಡೀಷನ್?
ನೀವು ಮುಟ್ರಿ, ಹಾಡ್ರಿ, ಕುಣೀರಿ, ಏನ್ ಬೇಕಾದ್ ಮಾಡ್ರಿ, ಆದ್ರ ಅದನ್ನೊಂದು ಬಿಟ್ಟು ಏನ್ ಬೇಕಾದ್ ಕೇಳ್ರಿ.
ಅಲ್ಲ ಗೌರಿ, ನಾ ನಿನ್ನ ಕೈ ಹಿಡಿದು ಕುಣಿಯುವಾಗ ನಿನ್ನ ಗಂಡ ಬಂದ್ರೆ ಹೆಂಗ?
ನನ್ನ ಗಂಡನ ಬಗ್ಗೆ ನೀವು ಒಟ್ಟ ಚಿಂತೆ ಮಾಡೋಣ. ಆ ಕುರ್ಸಾಲೆ ಇಲ್ಲಿ ಬರ್ಬೇಕಾದ್ರೆ ನನಗೆ ಮಿಸ್ ಕಾಲ್ ಕೊಟ್ಟ ಬರ್ತಾನ, ನೀ ಜಾಡಸ್.
ಅಂದ್ರ ಜಾಡ್ಸೊಂದ್ ಚೌ ಚೌ ಮಾತ್.
ಚಂದ ಚಂದದಿಬ್ರು.